ಆಗಿದ್ದಾರೆ ಅದು ಕೂಡ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಇಂಥರ ಒಂದು ಏನು ಸಬ್ಸ್ಟೆನ್ಸ್ ಇಲ್ಲದೆ ಒಂದು ಮಾಡೋದು ಬಹುಶಃ ಆ ಸೋಷಲ್ ಮೀಡಿಯಾದಲ್ಲಿ ಏನು ಬರ್ತದೆ ಅವರು ಆ ಡಾಕ್ಟರ್ ನಾಶ ಅವರು ಅವರ ವೈಯಕ್ತಿಕ ನಿಟ್ಟಿನಲ್ಲಿ ಅವರು ಕೇಸು ಹಾಕುವುದು ಕೇಸು ಅದು ಅವರಿಗೆ ಬಿಟ್ಟದ್ದು ಬಟ್ ನಾನು ಇದರ ಕೆ ಜಿ ಎಂ ಅಧ್ಯಕ್ಷರಾಗಿ ನಾನು ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ ಡಾಕ್ಟರ್ ಬಹುಶಃ ಆ ವಾರ್ಡ್ನಲ್ಲಿ ಎಷ್ಟು ಕಷ್ಟ ಕೆಲಸ ಮಾಡೋದನ್ನ ಬಹುಶಃ ಖಂಡಿತವಾಗ್ಬೋದು ನಮಗೆ ಯಾವ ಉತ್ತರೂ ಇಲ್ಲ ನಾನು ಈ ಸ್ಟೇಟ್ಮೆಂಟ್ ಕೊಡ್ತೀನಿ ಅಂತ ನಮ್ಮ ಡಿ ಎಚ್ಒ ಅವ್ರಿಗೂ ಹೇಳಿದ್ದೀನಿ ನಮ್ಮ ರಾಜ್ಯದ ಕೆ ಜಿ ೂ ಹೇಳಿದ್ವಿ ಎಲ್ಲರ ಪರ್ಮಿಷನ್ ತಗೊಂಡು ಇವತ್ತು ನಾನು ಇದು ಮಾಡಿದ್ದೀನಿ ಯಾಕಂದರೆ ನಮಗೆ ಮೊದಲನೇ ಬಾರಿಗೆ ಒಂದು ವೈದ್ಯರ ಎಲ್ಲ ಸಂಘವನ್ನು ಎಲ್ಲ ಸಂಘದಲ್ಲೂ ಸೇರಿ ಒಟ್ಟು ಕೂಡಿ ಹ್ಯಾಂಗೆ ನಮ್ಗೆ ಹ್ಯಾಂಗಿದೆ ಸಣ್ಣ ಸಂಘ ಬಟ್ ನಮ್ಮ ಸರ್ಕಾರಿ ವೈದ್ಯರಿಗೆ ಇಷ್ಟೊಂದು ಸಪೋರ್ಟ್ ಕೊಟ್ಟು ಮಾಡಿದ್ದಕ್ಕೆ ನಾನು ಧನ್ಯವಾದಗಳು ಹೇಳಬೇಕು ಅಂತ ಹೇಳಿ ಪೊಲೀಸ್ ಕೊಟ್ಟಿದ್ದಾರೆ ಪೊಲೀಸ್ ಸಹ ಕೊಟ್ಟಿದ್ದಾರೆ ಕೂಡಿದ್ರು ಖಂಡಿತ ಸಾಕು ಕೊಟ್ಟಿದ್ರು ಅಂತ ಹೇಳ್ಬೋದು ಒಂದು ಸ್ವಲ್ಪ ಆಗಿದೆ ಬಟ್ಟು ನನಗೆ ತಿಳಿದಂತೆ ಎಸ್ ಪಿ ಅವರೇ ಬಂದು ಈ ಬಗ್ಗೆ ಹೇಳಿದ್ದಾರೆ ಯಾಕಂದರೆ ಈಗ ಬಿ ಎನ್ ಎಸ್ ಕಾಯ್ದೆ ಬಂದ ನಂತರ ಏನೋ ಒಂದು ಚೇಂಜಸ್ ಆಗಿದೆ ಆ ಚೇಂಜಸ್ನ ನಮಗೆ ಸಾರ್ವಜನಿಕರಿಗೆ ಗೊತ್ತಿಲ್ಲ ಸಾಧಾರಣ ನಮಗೂ ಗೊತ್ತಿಲ್ಲ ಏನೆಲ್ಲ ಚೇಂಜಸ್ ಅಂತ ಕಾಯ್ದೆಗಳೇ ಚೇಂಜ್ ಆಗಿದೆ ಮತ್ತು ಇದ್ದ ಪ್ರಕಾರ ಅರೆಸ್ಟ್ ಮಾಡಲಿಕ್ಕೆ ಡೈರೆಕ್ಟ್ ಅರೆಸ್ಟ್ ಮಾಡಲಿಕ್ಕಿಲ್ಲ ಇಲ್ಲ ಅವ್ರಿಗೆ ನೋಟಿಸ್ ಕೊಟ್ಟು ಕರೆಸಿ ಮತ್ತೆ ಅವ್ರನ್ನ ವಿಚಾರಣೆ ಮಾಡುವ ಅಂತ ಒಂದು ಪೊಲೀಸ್ ಹೇಳಿದ್ದಾರೆ ಅದಕ್ಕೆ ಕಾಯ್ದೆ ಏನಾಗ್ತದೆ ಕಾನೂನು ಅದ್ರ ಪ್ರಕಾರ ಕೇಸಾಗಿ ಕಾನೂನು ಯಾವ ಪ್ರಕಾರ ಹೋಗ್ತಾ ಅದ್ರ ಹೋಗಿಲ್ಲ ದೂರ ಕೊಡುವಾಗ ನೀವರಿಗೆ ಹೋಗಿದ್ರ ಠಾಣೆಗೆ ಠಾಣೆಗೆ ನಾನು ಇದ್ದೆ ಆಗ ಅವರನ್ನು ಮುಚ್ಚಿ ಬರೆಸಿ ವಾಪಸ್ ಕಳಿಸಿದ್ದಾರೆ ಅನ್ನೋ ಒಂದು ಮಾತು ಉಂಟು ಡಿಲೀಟ್ ಮಾಡಿ ಇಲ್ಲ ನೋಡಿ ಅವ್ರನ್ನ ಕರ್ಕೊಂಡು ಹೋಗಿದ್ದು ಪೊಲೀಸ್ ಸ್ಟೇಷನ್ ಇಲ್ಲಿ ಮೇನ್ ಸ್ಟೇಷನ್ ನಾವು ಹೋಗಿದ್ದು ಮಹಿಳಾ ಠಾಣೆಗೆ ಮಹಿಳಾ ಠಾಣೆಗೆ ಸೊ ಹಾಗಾಗಿ ನಮಗೆ ಅವ್ರನ್ನ ಅವರು ನಾವು ಠಾಣೆಗೆ ಬೇರೆ ತೊಗೊಂಡು ಅವ್ರಿಗೆ ಅವ್ರನ್ನ ಅಲ್ಲಿ ಇದ್ದಿದ್ದ ಠಾಣೆ ಬೇರೆ ಸೊ ನಮಗೆ ಠಾಣೆಗೆ ನಗರ ಠಾಣೆ ಕಟ್ ಇವತ್ತು ಅವ್ರು ವೀಡಿಯೋ ಮಾಡಿದ್ಯೂಸ್ ಅಕ್ಯೂಸ್ ಡಾಕ್ಟರ್ ಪುತ್ತೂರಾಯ್ ವೀಡಿಯೋ ಮಾಡ್ತಾ ಇದ್ದಾರೆ ಅದನ್ನು ಡಿಟ್ ಮಾಡಿಸಿದ ಅದು ಗೊತ್ತಿಲ್ಲ ವಿಡಿಯೋ ಮಾಡಬಹುದು ಅಂತ ಹೇಳಿದ್ಯಾ ಪ್ರಸವ ನಂತರದ ಮಾಡಲಿಕ್ಕೆ ಫೀಡಿಂಗ್ ಮಾಡ್ತಾ ಇರ್ತಾರೆ ಹೆಂಗಸರೇ ಇರೋದಂತದ್ದು ವಾರ್ಡ್ ಅಲ್ಲಿ ಖಂಡಿತವಾಗ್ಲೂ ಮಾಡಲಿಕ್ಕಿಲ್ಲ ಆಸ್ಪತ್ರೆಯ ಹೊರ ಆವರಣದಲ್ಲಿ ಹೊರ ಆವರಣದಲ್ಲೂ ಒಂದಿಗೆ ರೂಮ್ ಬಂದಿತ್ತು ಯಾಕಂದ್ರೆ ಪೇಶೆಂಟ್ ನ ಮುಖ ಯಾವ ಕಾಣಬಾರದು ಯಾವ ಪೇಶೆಂಟ್ ಬರ್ತಾರೆ ಯಾವ ರೋಗಿಗೆ ಏನು ರೋಗ ಇದೆ ಅದು ಬಯಲಾಗಬಹುದು ಆದ್ದರಿಂದ ಆಸ್ಪತ್ರೆಗಳಲ್ಲಿ ಅನುಮತಿ ಇಲ್ಲದೆ ಸರ್ಕಾರಿ ಕಚೇರಿಯಲ್ಲಿ ಅನುಮತಿ ಇದೆಯಲ್ಲ ಮಾಧ್ಯಮಗಳಿಗೆ ಅನುಮತಿ ಇದೆ ಮಾಧ್ಯಮದವರನ್ನೇ ರಿಸ್ಟ್ರಿಕ್ಷನ್ ಮಾಡುವಂತಹ ಪ್ರಕ್ರಿಯೆ ಹಿಂದೆ ನಡೆದಿದೆ ನಿಮ್ಮ ಇದೇ ಮುತ್ತೂರು ಆಸ್ಪತ್ರೆಯಲ್ಲಿ ಹೌದಲ್ವಾ ಅದೇ ಹೇಳದಂತದು ಆಸ್ಪತ್ರೆಗಳಲ್ಲಿ ನೀವು ಅನುಮತಿ ಪಡೆದು ಚಿತ್ರೀಕರಣ ಮಾಡಬಹುದು ನಾವು ಎಲ್ಲೆಲ್ಲಿ ಚಿತ್ರೀಕರಣ ಮಾಡಬಹುದು ನೀವು ಹೆರಿಗೆ ಕೋಣೆಯಲ್ಲಿ ಚಿತ್ರೀಕರಣ ಮಾಡ್ತೀರಿ ಅಂದ್ರೆ ಆಗೋದಿಲ್ಲ ಹಾಗಾಗಿ ಪಡೆದು ಚಿತ್ರೀಕರಣ ಮಾಡೋದು ಒಂದು ಚೂರು ಕೂಡ ಅವ್ರಿಗೆ ತಪ್ಪು ಅನಿಸಿಲ್ಲ ಎಲ್ಲ ಸಮಾಧಾನಕಾರಿಯಾಗಿದೆ ನಮ್ಮ ಕೆಲಸ ಅದು ಸರ್ಕಾರಿ ಆಸ್ಪತ್ರೆ ಪುತ್ತೂರು ನಮ್ಮ ರಾಜ್ಯದಲ್ಲೇ ಒಂದು ಉತ್ತಮ ಸ್ಥಾನದಲ್ಲಿ ಇರುವಂತ ಆಸ್ಪತ್ರೆ ಅಂತ ಹೇಳಿ ಇಷ್ಟಪಡ್ತೀನಿ ಎಲ್ಲ ರೀತಿಯಲ್ಲೂ ಡೆಲಿವರಿ ಆಗೋದ್ರಲ್ಲಿ ಸರ್ಜರಿ ಸಾಗೋದ್ರಲ್ಲಿ ಔಟ್ ಪೇಶಂಟ್ ಹೊರ ರೋಗಿಗಳ ಇದು ದಿನಕ್ಕೆ ಐನೂರು ಪೇಷಂಟ್ ಅಷ್ಟು ನೋಡುವಂತ ಆಸ್ಪತ್ರೆ ಇದಾಗಿದೆ ನಾವು ಕೆಲಸ ಮಾಡ್ತಾ ಇರೋದು ಒಂದು ಸರ್ಕಾರಿ ಹುದ್ದೆ ಎಲ್ಲ ಒಂದು ಸ್ಥಾನಮಾನ ನಮಗೆ ಸರ್ಕಾರ ಕೊಟ್ಟಿದೆ ನಾವು ಸರ್ಕಾರದ ಆದೇಶಗಳೇನಿದೆ ಆ ಆದೇಶದ ಮೇರೆಗೆ ನಾವು ಕೆಲಸ ಮಾಡೋದು ಅದಕ್ಕೆ ಮೀರಿ ನಾವು ಕೆಲಸ ಮಾಡಲಿಕ್ಕು ಇಲ್ಲ ಬೇರೆ ರೀತಿಯಲ್ಲಿ ಯಾವ ರೀತಿಯಲ್ಲೂ ನಾವು ಮಾಡುವಂಥದ್ದು ಇಲ್ಲ ಪ್ರತಿಭಟನೆ ಕೂಡ ನಮಗೆ ನಾನು ಹೇಳಿದಾಗೆ ನಾವು ಇಲ್ಲಿಂದ ಕಾಲ್ ಜಾತ ಮಾತ್ರ ನಾವು ತಗೊಂಡು ಆ ಇಪ್ಪತ್ತಾರನೇ ತಾರೀಕು ಬೆಳಿಗ್ಗೆ ಇಲ್ಲಿಂದ ನಾವು ಸ್ಟೇಷನ್ಗೆ ಹೋಗಿ ಮನವಿ ಕೊಡಲಿಕ್ಕೆ ಯಾಕಂದರೆ ಇಂಥ ಘಟನೆ ಆಗದಂತೆ ನೀವು ನೋಡ್ಕೊಳ್ಬೇಕು ಅಂತ ಹೇಳಲಿಕ್ಕೆ ನಾವು ಒಂದು ಎಲ್ಲ ಎಲ್ಲ ನಾವು ವೈದ್ಯರು ಮಾತ್ರ ಅಲ್ಲ ಎಲ್ಲ ಸಿಬ್ಬಂದಿಗಳು ಆ ಸರ್ಕಾರಿ ಆಸ್ಪತ್ರೆ ಎಲ್ಲ ಸಿಬ್ಬಂದಿಗಳು ಕೂಡ ಇದೆ ನಾವು ಕಾಲ್ಜಾತ ಮಾಡಿ ಹೋದ್ವಿ ನಾವು ಹೋಗುವ ಸ್ಟೇಷನ್ ಮುಂದೆ ಮಾತ್ರ ಅದು ಪರಿಸ್ಥಿತಿ ಬೇರೆದೇ ಇತ್ತು ಆದರೆ ತುಂಬ ಜನ ಸೇರಿದ್ರು ವೈದ್ಯರುಗಳು ಸೇರಿದ್ರು ಖಾಸಗಿ ವೈದ್ಯರು ಸೇರಿದ್ದರು ಅದೇ ರೀತಿ ಕೆಲವು ಅಲ್ಲೂ ಕೂಡ ಒಂದು ಸ್ವಲ್ಪ ಪೊಲಿಟಿಕಲ್ ಪಾರ್ಟೀಸು ಅವರು ಸೇರಿದ್ರು ಅದಕ್ಕೆ ನಾವು ಯಾವ ನಾವು ದೂರದಲ್ಲೇ ಇದ್ದರೂ ನಾವು ವಾಪಸ್ಸು ಮನವಿಗೆ ಕೊಟ್ಟು ಬಂದಿದ್ದೀವಿ ಅಷ್ಟೇ ಈ ಕಾಲ ಇಲ್ಲ ಇಲ್ಲ ನಮ್ಮ ಸರ್ಕಾರಿ ವೈದ್ಯರು ಮತ್ತೆ ನಮ್ಮ ಆಸ್ಪತ್ರೆ ಇಲ್ಲ ಅಷ್ಟೇ ಇದೆ ಯಾರು ಇರಲಿಲ್ಲ ಅದಾದ ನಂತರ ಮತ್ತೆ ಅಲ್ಲಿ ಕೆಲವು ಸ್ಟೇಷನ್ ಅಲ್ಲಿ ಪ್ರತಿಭಟನೆಗಳು ನಡೀತು ಈ ಪ್ರತಿಭಟನೆಗಳ್ರು ನಮ್ಮ ಕೆಜಿಎಂ ಪರವಾಗಿ ಯಾರು ಹೋಗಿಲ್ಲ ಸ್ಪಷ್ಟವಾಗಿ ಹೇಳ್ತೀನಿ ನಮ್ಮ ಸರ್ಕಾರಿ ವೈದ್ಯರು ಯಾರು ಪಾಲ್ಗೊಂಡಿಲ್ಲ ನಮಗೆ ಸಮಸ್ಯೆ ಆಗ್ತಾ ಇರೋದು ಈಗ ಇದು ಮೊದಲನೇ ಘಟನೆ ಅಲ್ಲ ನಾನು ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾವು ಕಂಪ್ಲೇಂಟ್ ಇದಕ್ಕಿಂತ ಮೊದಲು ಕೂಡ ಕೊಟ್ಟಿದ್ದೀವಿ ಎಫ್ ಐ ಆರ್ ಮಾಡಿದ್ವಿ ಬಹುಶಃ ನಿಮಗೆ ಗೊತ್ತಿರ್ಬೋದು ಸಾವಿರದ ಆರು ಏಳು ವರ್ಷ ಹಿಂದೆ ಆರು ವರ್ಷ ಹಿಂದೆ ಟೂ ತೌಸಂಡ್ ನೈನ್ಟೀನಲ್ಲಿ ನಮ್ಮಲ್ಲಿ ಡಾಕ್ಟರ್ ಅರ್ಚನಾ ಕರಿಕಾಲ ಅಂದರು ವೈದ್ಯರಿಗೆ ಒಳ್ಳೆ ವೈದ್ಯರು ಪಿಡಿಯಾಟ್ರಿಷನ್ ಮಕ್ಕಳ ತಜ್ಞರು ಅವರು ಇದ್ದಾಗ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದಂಥ ಮೀನಾಕ್ಷಿ ಶಾಂತಿ ಬೋರ್ಡ್ ಅವರು ಬಂದು ಅವರಿಗೆ ಒಂದು ಸ್ವಲ್ಪ ಐಭಾಜ ಶಬ್ದದಲ್ಲಿ ಬೈದಾಗ ನಾವು ಅವರ ಮೇಲೆ ಕೂಡ ಕಂಪ್ಲೇಂಟ್ ಮಾಡಿದ್ವಿ ನಾವು ಯಾವ ರಾಜ್ಯ ಪಕ್ಷ ಇಲ್ಲ ಯಾವ ಸರ್ಕಾರ ಇದೆ ಅಂತ ನೋಡಿ ಅಂತ ನಮ್ಮ ವೈದ್ಯರಿಗೆ ನೊಂದಾಗ ನಾವು ನಮ್ಮ ಸಂಘದಲ್ಲಿ ನಾವು ಅವರ ಪರವಾಗಿ ನಿಲ್ಲೋದು ಸಹಜ ಅವರ ಮೇಲೆ ಕೂಡ ಎಫ್ಐ ಆರ್ ಮಾಡಿದ್ವಿ ಆಫ್ ಕಾಪಿ ಇನ್ನೂ ಕೂಡ ನನ್ನ ಹತ್ರ ಇದೆ ಅದಾದ ನಂತರ ಅದು ಅವರು ಸಮಜಾಯಿಸಿ ಅವರೊಂದು ಕ್ಷಮಾಯಾಚನೆ ಮಾಡಿದ ನಂತರ ನಾವು ಅದನ್ನು ಬಿಟ್ಟಿದ್ದೇವೆ ಇದಕ್ಕೂ ಈ ಕೇಸನ್ನು ನಮಗೆ ಅಷ್ಟೇ ನಮಗೆ ಅಂದರೆ ಇಂಥ ಘಟನೆಗಳು ದಿನನಿತ್ಯ ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಆಗ್ತಾ ಇದೆ ಅನ್ನೋದಂತದು ಎಲ್ಲ ಎಲ್ಲರಿಗೂ ಗೊತ್ತಾಗಬೇಕು ಪಬ್ಲಿಕ್ಕಿಗೆ ಗೊತ್ತಾಗಬೇಕು ಅಂತ ಹೊರತು ಇನ್ನೇನು ಬೇರೆ ವಿಷಯಗಳಲ್ಲ ನಾವು ಅರೆಸ್ಟ್ ಆಗಬೇಕಂತ ಅರೆಸ್ಟ್ ಅಂದರೆ ಇದು ಕಾಪಿಸೆಬಲ್ ಎಫೆನ್ಸ್ ಆಯ್ತು ಯಾಕಂದರೆ ಅವರು ಹೊಣೆಯಕ್ಕೆ ಬಂದದ್ದು ಮತ್ತೆ ಸರ್ಕಾರಿ ನೌಕರರಿಗೆ ಅಡ್ಡಿಪಡಿಸಿ ಅದು ಬೈಲಬಲ್ ಆಗ್ತದೆ ಬೈಲ್ ಆಗ್ತದೆ ಮತ್ತು ಫಸ್ಟು ಸ್ವಲ್ಪ ಇದು ಇವಾಗ ಬಿ ಎನ್ ಎಸ್ ಕಾಯ್ದೆಯಲ್ಲಿ ಒಂದು ಸ್ವಲ್ಪ ಚೇಂಜಸ್ ಇದೆ ಅದು ಪೊಲೀಸವರು ವಕೀಲರೆಲ್ಲ ಸೇರಿ ಮಾಡಬೇಕಾಗಿರೋದು ನಾವು ಏನಂದ್ರೆ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ ಕಾಯ್ದೆಲ್ಲ ಹಾಕೋದು ಅದು ಪೊಲೀಸರಿಗೆ ಬಿಟ್ಟದ್ದು ನಾವು ಇವತ್ತು ಕೂಡ ಸರ್ಕಾರಿ ಆಸ್ಪತ್ರೆಯಲ್ಲಿ ನಾವು ಕಪ್ಪು ಬಟ್ಟೆ ಪಟ್ಟಿ ಹಾಕಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಯಾಕಂದ್ರೆ ಪ್ರೊಟೆಸ್ಟ್ ಮುಗ್ದಿಲ್ಲ ನಮ್ಗೆ ಯಾರು ಮಾಡಿದರೆ ಅವರನ್ನು ತಂದು ಸ್ಟೇಷನ್ ಅಲ್ಲಿ ಅರೆಸ್ಟ್ ಮಾಡೋ ತನಕ ನಮ್ಮ ಈ ಕಪ್ಪು ಪಟ್ಟಿ ಧರಿಸಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಇನ್ನು ಇವತ್ತು ಕೂಡ ಕೆಲಸ ಮಾಡ್ತಾ ಇದ್ದೀವಿ ಕಪ್ಪು ಪಟ್ಟಿ ಧರಿಸಿ ನಮ್ಮ ಪ್ರಗತಿ ಘಟನೆ ಮುಂದುವರೆದಿದೆ ಅದೇ ರೀತಿ ಖಾಸಗಿ ಆಸ್ಪತ್ರೆಗಳು ಕೂಡ ಇವತ್ತೆಲ್ಲ ಓಪನ್ ಮಾಡಿದ್ದಾರೆ ಯಾಕಂದರೆ ಎಸ್ ಪಿ ಅವರು ನಮಗೆ ಭರವಸೆ ಕೊಟ್ಟಿದ್ದಾರೆ ಅವ್ರನ್ನ ಕೈಲಿ ನಾವು ಖಂಡಿತವಾಗುತ್ತೆ ಪ್ರೊಡ್ಯೂಸ್ ಮಾಡ್ತೀವಿ ಅಂತ ಸೊ ಈ ಭರವಸೆ ಮೇರೆಗೆ ನಾವು ನಮ್ಮ ನಮ್ಮ ಕೆಲಸವನ್ನು ಶುರು ಮಾಡಿದ್ವಿ ತಪ್ಪು ಪಟ್ಟಿ ಧರಿಸಿ ಶುರು ಮಾಡಿದ್ವಿ ಇನ್ನೊಂದು ಹೇಳಬೇಕಂತ ಇಷ್ಟಪಡ್ತೀನಿ ಮತ್ತೆ ಈ ಘಟನೆ ಆದ ನಂತರ ಒಂದು ನಿನ್ನೆ ಮೊನ್ನೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಡಾಕ್ಟರ್ ಆಶಾ ಅವರ ಕುರಿತು ಇಲ್ಲ ಸಲ್ಲದ ಒಂದು ಬೇಡದಂತ ಶಬ್ದಗಳನ್ನು ಹಾಕಿ ಅವರನ್ನು ನಿಂದನೆ ಮಾಡುವಂತ ಕೆಲಸ ಆಗ್ತಾ ಇದೆ ಇದು ಯಾವ ವೈದ್ಯರಿಗೂ ಒಂದು ಅಸ್ಫೂರ್ತಿ ಕೊಡ್ತಾ ಇಲ್ಲ ಕೆಲಸ ಮಾಡಲಿಕ್ಕೆ ನಿಷ್ಪಕ್ಷವಾಗಿ ಅವರು ಕೆಲಸ ಮಾಡಿದ್ದಾರೆ ಭ್ರಷ್ಟಾಚಾರ ರಹಿತ ಕೆಲಸ ಮಾಡಿದ್ದಾರೆ ತಾಲೂಕು ಆಸ್ಪತ್ರೆಗಳು ಉತ್ತಮ ಸ್ಥಾನಕ್ಕೆ ಬರಲಿಕ್ಕೆ ಕಾರಣವೇ ಕೂಡ ಅಂತ ವೈದ್ಯರ ಮೇಲೆ ಕೂಡ ಈ ತರ ಮಾಡ್ತಾರೆ ಅಂದ್ರೆ ಯಾವ ಸರ್ಕಾರಿ ವೈದ್ಯರು ನಿಷ್ಠೆಯಿಂದ ಕೆಲಸ ಮಾಡಲಿಕ್ಕೆ ಇಷ್ಟಪಡ್ತಾರೆ ಕೊಡೋದಿಲ್ಲ ಇದೊಂದು ಕೂಡ ಒಂದು ಬಹಳ ಬೇರೆ ಜಾಗದ ಸಂಗತಿಯಾಗಿದೆ ನಮಗೆ ಅದೇ ರೀತಿ ನಮ್ಮ ಎಲ್ಲ ವೈದ್ಯರು ಸರ್ಕಾರಿ ವೈದ್ಯರು ಮತ್ತು ನಮ್ಮ ಸಿಬ್ಬಂದಿಗಳು ನಮ್ಮ ಡಿ ಗ್ರೂಪ್ ಅಲ್ಲಿ ಡ್ರೈವರ್ ಇರಲಿ ಸ್ಟಾಫ್ ನರ್ಸ್ ಇರಲಿ ಎಲ್ಲರೂ ಡಾಕ್ಟರ್ ಆಶಾ ಪುತ್ತುರಾಯ ಒಂದು ಆಡಳಿತ ವೈದ್ಯಾಧಿಕಾರಿಯಾಗಿಯೇ ಮುಂದುವರಿಸಬೇಕು ಅಂತ ನಾನು ನನಗೆ ಹಾಗಾಗಿ ಸದ್ಯದಲ್ಲಿ ಮಾನಸಿಕ ಒಂದು ಸ್ವಲ್ಪ ಖಿನ್ನತೆಯಿಂದ ಅವರು ಇವತ್ತು ಒಂದು ದಿನ ರಜೆ ಹಾಕಿದ್ದಾರೆ ಯಾಕಂದರೆ ಇದರಿಂದ ಇಷ್ಟೊಂದು ಘಟನೆಯಾಗಿ ಅವರು ಆರಂಭದಲ್ಲಿ ಇರಲಿ ಅಂತ ನಾವು ಅವರಿಗೆ ಒಂದು ಹೇಳಿ ಅವರು ಪಠ್ಯದಲ್ಲಿದ್ದಾರೆ ಈಗ ಡಾಕ್ಟರ್ ಯದೂರಾಜಲ್ಲ ಮಾಧ್ಯಮ ಮಿತ್ರರಿಗೆ ನಾನು ಡಾಕ್ಟರ್ ದೀಪಕ್ ರಾಯ್ ಇವತ್ತು ಕರ್ನಾಟಕ ರಾಜ್ಯ ಸಂಘ ದಕ್ಷಿಣ ಕನ್ನಡ ಶಾಖೆಯಿಂದ ನಾನು ಮಾತಾಡ್ತಾ ಇರೋದು ಸಾಲ ಪ್ರಾರಂಭಿಕ ಏನೇ ಇದು ಡಾಕ್ಟರ್ ರಾಜಯ್ ಆರ್ಥೋಪೆಟಿಕ್ ಸರ್ಜನ್ ನಾವು ಒಂದು ಪತ್ರಿಕಾ ಪೋಸ್ಟಿಂಗ್ ಕರೆದಿರೋದು ಉದ್ದೇಶ ಏನಂದರೆ ಮೊದಲಿಗಾಗಿ ಕೆಲವೊಂದು ವಿಷಯಗಳು ಹೇಳಲಿಕ್ಕೆ ಮೊದಲಿಗಾಗಿ ನಾನು ಕೆಲವು ಸಂಘಟನೆಗಳಿಗೆ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ನಮ್ಮ ಮೊನ್ನೆ ಆದಂಥ ಇಪ್ಪತ್ತೈದನೇ ತಾರೀಕು ಆದಂಥ ಘಟನೆಯಲ್ಲಿ ನಮಗೆ ಭಾಳಷ್ಟು ಮುಂದೆ ಬಂದು ತಮ್ಮಷ್ಟಕ್ಕೆ ನಮಗೆ ಒಂದು ಬಲ ನೀಡಿ ನಮಗೆ ಸಪೋರ್ಟ್ ಮಾಡಿದಂಥವರು ಐ ಎಂ ಎ ಪುತ್ತೂರು ಡಾಕ್ಟರ್ಸ್ ಫೋರಂ ಪುತ್ತೂರು ಇಂಡಿಯನ್ ಡೆಂಟಲ್ ಅಸೋಸಿಯೇಷನ್ ಪುತ್ತೂರು ಆಯುಷ್ ಫೆಡರೇಷನ್ ಆಫ್ ಇಂಡಿಯಾ ಪುತ್ತೂರು ಶಾಖೆ ಆಸ್ಪಿಟಲ್ ಅಸೋಸಿಯೇಷನ್ ಪುತ್ತೂರು ಪೊಲೀಸ್ ಡಿಪಾರ್ಟ್ಮೆಂಟ್ ಪುತ್ತೂರು ಕರ್ನಾಟಕ ಸರ್ಕಾರಿ ನೌಕರರ ಸಂಘ ಪುತ್ತೂರು ಶಾಖೆ ಮತ್ತು ಜಿಲ್ಲಾ ಶಾಖೆ ಎರಡೂ ಕೂಡ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಐ ಎಂ ಎ ಮಂಗಳೂರು ಮತ್ತು ಸಿಎಂ ಮೊನ್ನೆ ನಡೆದ ಘಟನೆ ಬಹುಶಃ ತಮ್ಮೆಲ್ಲರಿಗೂ ಗೊತ್ತಿದೆ ಡಾಕ್ಟರ್ ಆಶಾ ಪುತ್ತಾಯ್ ಅವರು ಹೊಸ ನಂತರದ ವಾರ್ಡ್ನಲ್ಲಿ ಅವರು ರೌಂಡ್ಸ್ ಮಾಡುವಾಗ ಅಲ್ಲಿ ಒಂದು ಪೇಷಂಟ್ನ ಒಂದು ಶಿಶು ಜೊತೆಗೆ ಆ ಬೆಟ್ಟಿನಲ್ಲಿ ನಾಲ್ಕು ಜನ ಕೂಡ ಮೊದಲಿಗೆ ಏನು ನಾನು ಹೇಳಬೇಕಂತಂದರೆ ಆ ವಾರ್ಡ್ಗೆ ಆಕ್ಚುಲಿ ಗಂಡಸರಿಗೆ ಎಂಟ್ರಿಗೆ ಅವಕಾಶ ಇಲ್ಲ ಯಾಕಂದರೆ ಅಲ್ಲಿ ಪ್ರಸವ ನಂತರದ ವಾರ್ಡ್ ಮಗುಗೆ ಆರೈಕೆ ಮಾಡಲಿಕ್ಕೆ ಮಗುಗೆ ಬ್ರೆಸ್ಟ್ ಫೀಡಿಂಗ್ ಎಲ್ಲ ಆಗ್ತಾ ಇರ್ತದೆ ಆ ಆ ಹಂತದಲ್ಲಿ ಯಾರಿಗೂ ಅದಕ್ಕೆ ನಿಮ್ಗೆ ಗಂಡಸರಿಗೆ ಅವಕಾಶ ಕೊಡೋದಿಲ್ಲ ಹಾಗಾಗಿ ಅವರು ಒಳ್ಳೆ ರೀತಿಯಲ್ಲಿ ಹೇಳಿದರೆ ದಯವಿಟ್ಟು ಒಬ್ಬರನ್ನ ಯಾರಾದರೂ ಒಬ್ಬರು ಇತ್ತು ಉಲ್ಟರೆಲ್ಲ ಗಂಡಸರೆಲ್ಲ ಹೊರಗೆ ಹೋಗಿ ಮತ್ತೆ ಆದ ನಂತರ ಘಟನೆಗಳೇನೆಂದ್ರೆ ಅವಿಯಾಶಿ ಶಬ್ದ ನಮ್ಮ ಡಾಕ್ಟರ್ ಆಶಾ ಪುತ್ರವನ್ನು ನಿಂದಿಸಿ ಮಾತಾಡಿ ಅವ್ರನ್ನ ತಳ್ಳಿ ಈ ಘಟನೆ ಯುಗ ಆಗಿದೆ ಅಷ್ಟರಲ್ಲಿ ಅವರು ಪೊಲೀಸಿಗೆ ಇನ್ಫಾರ್ಮ್ ಮಾಡಿದ್ದಾರೆ ಸೆಕ್ಯೂರಿಟಿ ಒಬ್ಬರು ಸೆಕ್ಯೂರಿಟಿ ಓಡಿ ಬಂದರೆ ಸೆಕ್ಯೂರಿಟಿ ಒಬ್ಬ ನಮ್ಮ ಡಿ ಗ್ರೂಪ್ ಅನ್ನು ನಾವು ಅಂತ ಮಾಡಿದ್ವಿ ಬಂದು ಪೊಲೀಸರು ಪೊಲೀಸರು ಬಂದು ಅವ್ರನ್ನ ಠಾಣೆಗೆ ಉತ್ತರ ಠಾಣೆಗೆ ಕರ್ಕೊಂಡು ಹೋಗಿದ್ದಾರೆ ಇದಾದ ನಂತರ ನಾವು ನಮ್ಮ ಆರೋಗ್ಯ ರಕ್ಷಣೆ ಸಮಿತಿಯ ಸದಸ್ಯರಾದಂಥ ನಾವು ತಿಳಿಸಿದ್ವಿ ಈ ಘಟನೆ ಬಗ್ಗೆ ಮಾತ್ರ ಅವರು ಊರಿನಲ್ಲಿ ಇರಲಿಲ್ಲ ಅವರು ಬೇರೆಯವ್ರಿಗೆ ತಿಳಿಸ್ತೀನಿ ಅಂತ ಹೇಳಿದ್ದಾರೆ ಮತ್ತೆ ನಾವು ಎಮ್ ಎಲ್ ಎ ಅವರ ಪಿ ಎಗೆ ಕೂಡ ನಾವು ಫೋನ್ ಮಾಡಿದ್ವಿ ಅದರ ರೆಕಾರ್ಡ್ ಕಾಲ್ಸ್ ಎಲ್ಲ ಉಂಟು ಫೋನ್ ಮಾಡಿದ್ವಿ ಆದರೆ ಅವರು ಕಾಲ್ ತೆಗಿರಲಿಲ್ಲ ನಾನು ಇನ್ನೊಬ್ರಿಗೂ ಕೂಡ ಕಾಲ್ ಮಾಡಿದೆ ಅವರು ಹೇಳ್ತೀನಿ ಅಂತ ಹೇಳಿ ಎಲ್ಲೋ ಅಲ್ಲಿ ಕಮ್ಯುನಿಕೇಶನ್ ಆಗಿ ಅವರು ಶಾಸಕರಿಗೆ ಹೇಳಿ ಆಗಲಿಲ್ಲ ಮತ್ತೆ ಡಾಕ್ಟರ್ ಆಶಾಭದರ್ ಅವರು ಹಲವು ಬಾರಿ ಶಾಸಕರಿಗೆ ಫೋನ್ ಮಾಡಿದರು ಅದು ಶಾಸಕರಿಗೆ ಗೊತ್ತಿದೆ ಆದರೆ ಶಾಸಕರು ಫೋನ್ ಆ ಸಮಯದಲ್ಲಿ ಆ ಆಗ್ತಾ ಇತ್ತು ಆಗ ಅವ್ರಿಗೆ ಕಾಲು ಹೋಗ್ತಾ ಇಲ್ಲ ಅಂತ ಅವರೇ ಹೇಳಿದ್ರು ಆ ಸಮಯದಲ್ಲಿ ಘಟನೆ ಆದ ನಂತರ ಒಂದು ಮೂರಿಂದ ಐದು ಗಂಟೆ ಮುಖ ಅದು ಅವರು ಕಾಲು ಹೋಗ್ತಾ ಇರಲಿಲ್ಲ ಹಾಗೆ ನಮಗೆ ಶಾಸಕರು ಆ ಬಗ್ಗೆ ತಿಳಿಸಲಿಕ್ಕೆ ಆಗಲಿಲ್ಲ ಯಾಕಂದರೆ ಅವರು ನಮಗೆ ಅವರು ಫೋನ್ ಸಲ್ಲಿಸಲಿಲ್ಲ ಹಾಗಾಗಿ ಘಟನೆ ಆದ ತಕ್ಷಣವೇ ನಮ್ಮ ನನ್ನ ಆಫೀಸಲ್ಲಿ ನಮ್ಮ ಜಿಲ್ಲಾ ಆರೋಗ್ಯಾಧಿಕಾರಿಯವರಿದ್ದರು ನಮ್ಮ ಮೀಟಿಂಗ್ ನಡೀತಾ ಇತ್ತು ನಮ್ಮ ಪ್ರೋಗ್ರಾಮ್ ಆಫೀಸರ್ಸ್ ಇದ್ದರು ನನಗೆ ತಕ್ಷಣ ಫೋನ್ ಬಂತು ಆಶಾ ಡಾಕ್ಟರ್ ಆಶಾಪುತ್ರಾಯವರು ಅದಕ್ಕೆ ನಾನು ತಕ್ಷಣ ನನ್ನ ಆಫೀಸ್ಗೆ ಬರಲಿಕ್ಕೆ ಹೇಳಿದೆ ಯಾಕಂದರೆ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ತಿಮ್ಮಯ್ಯ ಕೂಡ ಇದ್ದರು ಸೊ ಅವರು ಇಮಿಡಿಯೇಟ್ ಬಂದು ನಾವು ಹತ್ತು ನಿಮಿಷ ಮಾತಾಡಿದ್ವಿ ಈ ಘಟನೆಯ ಬಗ್ಗೆ ಮತ್ತೆ ಪೊಲೀಸ್ ಕಂಪ್ಲೇಂಟ್ ಕೊಡುವಂಥದ್ದು ಒಂದು ತೀರ್ಮಾನಕ್ಕೆ ಬಂದ ಅದಾದ ನಂತರ ಇಲ್ಲಿ ಒಂದು ಲೆಟರ್ ಟೈಪ್ ಮಾಡಿದರು ಕಂಪ್ಲೇಂಟ್ ಟೈಪ್ ಮಾಡಿಬಿಟ್ಟು ಕಂಪ್ಲೇಂಟ್ ನಾವು ಕೊಟ್ಟು ಮತ್ತೆ ಸ್ಟೇಷನ್ಗೆ ಹೋದ ನಂತರ ಕೆಲವೊಂದು ಆ ಕಂಪ್ಲೇಂಟಲ್ಲಿ ಒಂದು ತಿದ್ದುಪಡಿ ಮಾಡಬೇಕು ಅಂತ ಪೊಲೀಸರು ಹೇಳಿದ್ದಾರೆ ಕೆಲವೊಂದು ಬರೆಯುವಂಥ ಇದು ಸೊ ಅದರಲ್ಲಿ ನಮಗೆ ಒಂದು ಸಾಧಾರಣ ಒಂದು ಗಂಟೆ ಆಯಿತು ಸಾಧಾರಣ ನಾಲ್ಕು ಗಂಟೆ ಆಗುವಾಗ ನಾವು ಪೊಲೀಸ್ ಕಂಪ್ಲೇಂಟು ನಾವು ಎಫ್ ಐ ಆರ್ ರಿಜಿಸ್ಟರ್ ಮಾಡಿದ್ದೀವಿ ಇದ್ರ ಬಗ್ಗೆ ನಾವು ನಮ್ಮ ಸಂಘಟನೆಗೆ ಮಾತ್ರ ಹೇಳಿದ್ರು ನಮ್ಮ ಕೆ ಜಿ ಎಮ್ ಐ ಸಂಘಟನೆಗೆ ನಾವು ಹೇಳಿದ್ವಿ ಇದರಿಂದ ಘಟನೆ ಆಗಿದೆ ಇದರಿಂದ ಕಂಪ್ಲೇಂಟ್ ಕೊಟ್ಟಿದ್ವಿ ಅದು ಅದಾದ ನಂತರ ನಾವು ವಾಪಸ್ ನಮ್ಮ ಕೆಲಸವನ್ನು ಶುರು ಮಾಡಿದ್ವಿ ನಾವು ಎಲ್ಲೂ ಸ್ಟಾಪ್ ಮಾಡಿಲ್ಲ ಕೆಲಸ ಶುರು ಮಾಡಿದ್ವಿ ಅದಾದ ನಂತರ ರಾತ್ರಿ ಬೇರೆ ನನಗೆ ಒಂದು ಒಂಬತ್ತೂವರೆ ಗಂಟೆಗೆ ಕಾಲ್ ಬಂತು ಈಗ ನಾವು ಜಮಾಯಿಸಿದ್ದೀವಿ ಇಲ್ಲಿ ಸ್ಟೇಷನ್ ಮುಂದೆ ಪೊಲೀಸ್ ಸ್ಟೇಷನ್ ಮುಂದೆ ನನಗೆ ಗೊತ್ತೇ ಇಲ್ಲ ಕಾರಣ ಅಂದರೆ ನಾವು ಅವ್ರನ್ನ ಅರೆಸ್ಟ್ ಮಾಡಿಸ್ಬೇಕು ಇದರಲ್ಲಿ ನಾನು ಕೂಡ ನಾನು ಮಾಧ್ಯಮದ ಮುಖಾಂತರ ಇದರಲ್ಲಿ ಕೆಲವೊಂದು ರಾಜಕೀಯ ವ್ಯಕ್ತಿಗಳು ಕೂಡ ಸೇರ್ಕೊಂಡಿದ್ವು ಅಂತ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಮ್ಮ ಸಂಘಟನೆ ಯಾವ ಪಕ್ಷಕ್ಕೂ ಪೊಲಿಟಿಕಲ್ ಪಾರ್ಟಿಗೂ ಸೇರಿಲ್ಲ ನಮ್ಮಲ್ಲಿ ನಮ್ಮ ವೈದ್ಯರು ಎಲ್ಲ ಮತದವರು ಇದ್ದಾರೆ ಎಲ್ಲ ಜಾತಿಯವರು ಇದ್ದಾರೆ ನಮ್ಮ ನಮ್ಮನ್ನು ದಯವಿಟ್ಟು ಯಾವ ಒಂದು ರಾಜಕೀಯ ಬಣ್ಣ ಹಚ್ಚದೆ ಇದು ನೋಡಬೇಕು ಅಂತ ನಾನು ಕೇಳ್ಕೊತೀನಿ ಯಾಕಂದರೆ ಇತ್ತಿನ ದಿನದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನಮ್ಮ ವೈದ್ಯರೇ ಸ್ವಲ್ಪ ಸೋಷಲ್ ಮೀಡಿಯಾದಲ್ಲಿ ಇದು ಬರ್ತಾ ಬಂದಿದೆ ಹಾಗಾಗಿ ಇದು ತುಂಬ ನಮಗೆ ಯಾಕಂದರೆ ನಾವು ಟ್ರೀಟ್ ಮಾಡುವಾಗ ನಮ್ಮ ಪೇಷಂಟ್ನ ಟ್ರೀಟ್ ಮಾಡುವಾಗ ಅವರ ಜಾತಿ ಮತ ಕೇಳದೆ ಟ್ರೀಟ್ ಮಾಡ್ತಾಯಿದ್ದೀವಿ ಇವತ್ತು ಬಂದು ನೋಡ್ಬೋದು ಇಷ್ಟು ಜನರು ಅವ್ರ ಇದ್ದಾರೆ ನಾವೇಗೆ ಟ್ರೀಟ್ ಮಾಡ್ತಿದ್ವಿ ಅಂತ ಯಾರಿಗೂ ನಾವು ಮಾಡೋ